ಪ್ರಮುಖವಾಗಿ ಈ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದ ಅಥವಾ ಈ ಒಂದು ಅಗ್ನಿಕೊಂಡೋತ್ಸವದ ಮುಖ್ಯ ಆಕರ್ಷಣೆ ಬೆಳಗಿನ ಜಾವದ ಸಮಯದಲ್ಲಿ ದೇವಸ್ಥಾನದ ಪೂಜಾರಿಯವರು ಮತ್ತು ವೀರಭದ್ರ ಸ್ವಾಮಿಯ ಸ್ವರೂಪವನ್ನು ಹೊತ್ತ ವೀರಗಾಸೆ ಕುಣಿತವರು ಈ ಕೊಂಡವನ್ನು ಆಯುವುದು. ಈ ಕೊಂಡವನ್ನು ಆಯುವ ದೃಶ್ಯವನ್ನು ನೋಡೋಕ್ಕೋಸ್ಕರ ಲಕ್ಷಾಂತರ ಜನರು ಕಾದಿದ್ದರು. ಯಾಕಂದರೆ 25 ವರ್ಷಗಳ ನಂತರ ಈ ಕೊಂಡ ಮಹೋತ್ಸವ ಅದ್ಧೂರಿಯಾಗಿ ನಡೀತಾ ಇರುವಂಥದ್ದು. ಮಂಡ್ಯ ಜಿಲ್ಲೆಯಲ್ಲಿ ಅತಿ ದೊಡ್ಡ ಅಗ್ನಿಕೊಂಡೋತ್ಸವ ಅಂತ ಕೂಡ ಕರಿಬಹುದು. 1962ರ ನಂತರ, 1987ರ ನಂತರ ಅತಿ ದೊಡ್ಡ ಒಂದು ಅಗ್ನಿಕೊಂಡೋತ್ಸವ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತೆ ಅಂದರೆ ಅದೇ ಶ್ರೀ ಆಲ್ಕೆರೆ ಗ್ರಾಮದ ವೀರಭದ್ರೇಶ್ವರ ಸ್ವಾಮಿಯ ಒಂದು ಅಗ್ನಿಕೊಂಡೋತ್ಸವ ಅಂತ ಹೇಳ್ಬೋದು. ಲಕ್ಷಾಂತರ ಜನರು ಶ್ರೀ ಸ್ವಾಮಿಯ Agnikonda ತುಳಿಯೋದಕ್ಕಾಗಿ ಕಾಯ್ತಾ ಇರ್ತಾರೆ. ಆ ಸ್ವಾಮಿಯ ಒಂದು ದರ್ಶನಕ್ಕಾಗಿ ಕಾಯ್ತಾ ಇರ್ತಾರೆ. ಬೆಳಗಿನ ಜಾವ ನಡೆದ ಈ ಅಗ್ನಿಕೊಂಡೋತ್ಸವವು ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಈ ಅಗ್ನಿಕೊಂಡೋತ್ಸವ ನಡೆದಿದೆ. ಮತ್ತು ಈ ಅಗ್ನಿಕೊಂಡೋತ್ಸವ ಕೇವಲ 25 ವರ್ಷಗಳಿಗೆ ಒಮ್ಮೆ ಬರುವಂಥದ್ದು, ವರ್ಷ ವರ್ಷ ನಡೆಯುವಂಥ ಜಾತ್ರೆ ಅಲ್ಲ. 25 ವರ್ಷಗಳ ನಂತರ ಮಂಡ್ಯ ಜಿಲ್ಲೆಯ ಆಲ್ಕೆರೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದ ಬಳಿಯಲ್ಲಿ ನಡೆಯುವಂಥ ಅತಿ ದೊಡ್ಡ ಅಗ್ನಿಕೊಂಡೋತ್ಸವ ಮತ್ತು Jatra mahostava ಅಂತ ಕರಿಬಹುದು. ಶ್ರೀ ವೀರಭದ್ರ ಸ್ವಾಮಿಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka ಮಾತೆ.